ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಅಣ್ಣ.
ಆ ಗಾಡಿ ಒಂದು ಸೇಲ್ ಮಾಡೋತ್ರಿ.
ಅದೇ ಸ್ವಿಫ್ಟ್ ಡಿಸೈರಾ?
ಹಾಂ ರೀ.
ಮಾಡಲ್ ಎಷ್ಟು?
ಎರಡು ಸಾವಿರ ಹನ್ನೊಂದು ರೀ.
ಓನರ್ ಅಣ್ಣ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಆಯ್ತಾ?
ಹಾಂ ರೀ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಲೋನ್ ಇಲ್ಲ?
ಲೋನ್ ಇಲ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಒಂದು ಎಂಬತ್ತು ಸಾವಿರ ಐತ್ರಿ.
ಎಂಬತ್ತು ಸಾವಿರ ಇದೆಯಾ?
ಎಂಬತ್ತು ಸಾವಿರ ರೀ.
ಹ್ಞೂ ಹ್ಞೂ ಟೈರ್ಗಳು?
ಟೈರ್ ಒಂದು ಹತ್ತು.
ಚೆನ್ನಾಗಿದಾವ?
ಹಾಂ ರೀ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ನಾಲ್ಕು ಪವರ್ ವಿಂಡೋ, ಸೆಂಟ್ರಲ್ ಲಾಕ್ ರೀ.
ಹಾಂ.
ಇವೆಲ್ಲ ಬರ್ತವೆ, music system.
Okay okay diesel ಅಣ್ಣ ಗಾಡಿ?
ಪೆಟ್ರೋಲ್ ಐತಿ ಗಾಡಿ.
ಎಷ್ಟು ಬರ್ತದೆ ಮೈಲೇಜು?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು.
ಹಾಂ ರೀ.
ಈ ಲೊಕೇಶನ್ ಇಲ್ಲ ಅಂದ್ರೆ ಏನೋ ಗಾಡಿ?
ಹತ್ತನೇ ರೀ.
ಯಾವುದು?
ಹತ್ತನೇ ತಾಲೂಕು, ಹತ್ತನೇ.
ಹತ್ನಿ.
ಹಾಂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರು ಹೊತ್ತು.
ಮೂರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡೋಣ್ರಲ್ಲ.
ಏನಣ್ಣ?
ಒಂದು ಐದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡ್ತೀವಿ.
ಒಂದು ಎರಡು ತೊಂಬತ್ತು ಕೊಡ್ತೀರಾ?
ಹಾಂ ರೀ.
ಮಾಡಲ್ ಎಷ್ಟಿದೆ, ಎರಡು ಸಾವಿರದ?
ಹನ್ನೊಂದು ರೀ.
ಹನ್ನೊಂದು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಅದಾವ. ಇನ್ಸೂರೆನ್ಸ್ ಚಾಲ್ತಿ ಐತ್ರಿ ಎಂಟು ಒಂಬತ್ತು ತಿಂಗಳು ರೀ.
ಹ್ಞೂ ಹ್ಞೂ ಓನರ್ ಎಷ್ಟಂದ್ರೆ?
ಸೆಕೆಂಡ್ ಓನರ್ ರೀ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ ಗಾಡಿ?
ಏನು ಏನಾಗಿಲ್ಲ ರೀ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚಲೋ ಐತ್ರಿ.
ಹತ್ನಿಯಲ್ಲಿ ಹೇಳಿದ್ದು?
ಹಾಂ, ಹತ್ತನೇನ ರೀ.
ಎಷ್ಟು, ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ, ಮೂರು ಹೇಳೋದು.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ.
ಹಾಂ, ಅಷ್ಟೇ ಮಾಡ್ತೀವಿ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ ರೀ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ರೀ.